ನಿನ್ನೆಯ ಮಾಲಿಕೆಯಲ್ಲಿ ಜಲಗಾರನ ಮಾತುಗಳನ್ನು ಕೇಳಿದ್ವಿ. ಒಮ್ಮೆ ಬನದ ದೇವಿ, ಒಮ್ಮೆ ಜಲದ ದೇವಿಯ ಸರಸದಿಂದ ಲೋಲಿಯು ಆಡುತ್ತಾ ಕಿರಣ ಮಾಲೆಗಳನ್ನು ಸೂಡಿ ಮೂಡಿ ಬಾ ಮೂಡಿ ಬಾ ಅಂತ ಕರೀತಾ ಇದ್ದ. ಒಬ್ಬ ರಂಗದ ಪಕ್ಕದ ದೃಷ್ಟಿ ನೋಡ್ತಾನೆ, ರೈತನೊಬ್ಬನ ಹಾಡ್ತಾ ಬರ್ತಾನೆ. ಅವನು ಹೇಗೆ ಹಾಡ್ತಾ ಬರ್ತಾ ಇದ್ದಾನೆ? ನೇಗಿಲ ಯೋಗಿಯು ನಾನು, ನೇಗಿಲ ಯೋಗಿಯು ನಾನು, ಮಣ್ಣಿನ ಭೋಗಿಯು ನಾನು, ಕೆರೆಗಳ ತೊರೆಗಳ ಗೆಳೆಯನು ನಾನು, ಹೊಲಗಳ ಬನಗಳ ದೊರೆ ನಾನು, ಹೊಯ್ಯುವೆ ಗೆಯ್ಯುವೆ ಕೊಯ್ಯುವೆ ನಾನು, ಉಣ್ಣುವೆ ಊಣ ಸೀಯುವೆ ನಾನು, ನೇಗಿಲ ಗೆರೆಯ ತರುವುದೆನಗೆ ಮುಕ್ತಿಯ ಹಾದಿಯನು, ವೇದಗಳೆಲ್ಲ ನಗೆ ನಗೆ ತರಿಯದ ಅಂತ್ಯದ ಆದಿಯನು, ನನ್ನಿಯನರಿಯುವೆ ಕರ್ಮದಲ್ಲಿ ಸೊಗವನ್ನು ಕಾಣುವೆ ಧರ್ಮದಲ್ಲಿ, ಬದುಕಿ ಬಾಳಿನ ಗೆಯ್ಯುವೆ ನಲಿಯುವೆ, ಇಹಪರಗಳ ನಾ ಸಾಧಿಸುವೆ, ಬದುಕಿ ಬಾಳಿ ಕರ್ತವ್ಯವ ಮಾಡಿ ಮೇಲಾಗುವುದನ್ನು ಬೋಧಿಸುವೆ, ನೇಗಿಲ ಯೋಗಿಯು ನಾನು, ಮಣ್ಣಿನ ಭೋಗಿಯು ನಾನು. ಹಾಡನ್ನು ನಿಲ್ಲಿಸಿ ತಾನು ತಂದ ಹಣ್ಣು ಕಾಯಿ ಕೆಳಗಿಟ್ಟು ಉಟ್ಟ ಹೊಸ ಬಟ್ಟೆಗಳನ್ನು ನೋಡಿ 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 ಸರಿ ಮಾಡಿಕೊಳ್ತಾ ಇರ್ತಾನೆ. ಆಗ ಮತ್ತೆ ಮುಂದುವರಿಸ್ತಾನೆ. ತಿರೆಯ ಪೊರೆದವರೆನ್ನ ಸಹಕರ್ಮಿಗಳು ಧರ್ಮಿಗಳು, ನನ್ನವರ ಬಲದಿಂದರೆ ದೊರೆಗಳಾಳಿದರು, ಬಾಳಿದರು ರಣವೀರರು, ಅರಿಗಳನ್ನು ಹೂಡಿದರು, ಕಬ್ಬಿಗರು ನಲ್ಗಬ್ಬಗಳ ಬರೆದು ಹಾಡಿದರು, ಶಿಲ್ಪಿಗಳು ಕಲ್ಲಿನಲ್ಲಿ ಕತೆಗಳನ್ನು ಕೆತ್ತಿದರು, ಮಣ್ಣಾದ ನೇಗಿಲಾಶ್ರಯದಿ ಬೆಳೆದಿಹುದು ಉಳಿದಿಹುದು ನಮ್ಮ ನಾಗರಿಕತೆ, ರೈತರೇ ಭೂಮಿಗಿಳಿದಿಹ ಕಾಮಧೇನುಗಳು, ರೈತರೇ ಧರೆಯೊಳಿಹ ಜಂಗಮ ಕಲ್ಪವೃಕ್ಷಗಳು ಅಂಥೇಳಿ ಹಾಡ್ತಾನೆ. ಒಬ್ಬ ರೈತನಿಂದಲೇ ಎಲ್ಲವೂ ಸಾಧ್ಯವಾಗಿರುವುದು ಅಂತ ಅವನು ಹೇಳ್ತಾನೆ. ಅತ್ತ ಅಲ್ಲಿ ಜಲಗಾರ ಜನಗಳೆದೆಗೆ ರಸವ ನೂಡಿ ಮೂಡಿ ಬಾ ಅಂತ ಹೇಳಿ ಕರಿತಾ ಕರಿತಾ ಬಾನಿ ನಿಮ್ ಬಾನಿನಲ್ಲಿ ತೇಲುತಿಹ ಮುಗಿಲಿ ನಿಮ್ ರಮ್ಯಾ ಅರುಣೋದಯವೆಂದು ಚೆಲ್ವಾದುದು ಅಂತ ಹೇಳಿ ಹಾಡ್ತಾ ಇದ್ದಾನೆ. ಇಬ್ಬರೂ ಕೂಡ ಕರ್ಮಿಗಳೇ, ಭೂಮಿಯ ಸೇವಕರೇ. ನಂತರ ಜಲಗಾರ ಮುಂಜಾನೆಯೊಳಗೆಲ್ಲಿ ಹೋಗುತ್ತಿಹೆ ರೈತ ಅಂತ ಕೇಳ್ತಾನೆ. ರೈತ ಹಿಂತಿರುಗಿ ನೋಡಿ ಹೇಳ್ತಾನೆ, ಓಹೋ ನೀನರಿಯೆಯಾ, ಇಂದು ನಮ್ಮೂರ ಶಿವಗುಡಿಯ ಜಾತ್ರೆ, ಬರುವುದಿಲ್ಲವೇ ನೀನು? ತೇರಳೆಯಲೆಂದು ಬರುತಿಹರು, ತೇರಳೆಯಲೆಂದನಿಬರು ಬರುತಿಹರು ಅಂತ ಹೇಳ್ತಾನೆ. ನೀನು ಬರಲ್ವಾ ಜಾತ್ರೆಗೆ ಅಂತ ಕೇಳ್ತಾನೆ ಜಲಗಾರ. ನನಗೇಕೆ ಶಿವಗುಡಿಯ ಜಾತ್ರೆ, ಜೋಯಿಸರು ದೇಗುಲದ ಬಳಿಗೆನ್ನ ಸೇರಿಸರು ಅಂತ ಹೇಳ್ತಾರೆ. ರೈತರು ಜಲಗಾರ ನನ್ನನ್ನು, ಜೋಯಿಸರು ನನ್ನನ್ನು ಅಲ್ಲಿ ಒಳಗೆ ಬಿಟ್ಕೊಳ್ಳೋದಿಲ್ಲ, ನಾನು ಬರೋದಿಲ್ಲ ಅಂತ ಹೇಳ್ತಾನೆ. ಆಗ ರೈತ ದೂರದಲ್ಲಿಯೇ ನಿಂತು ಕೈ ಮುಗಿದು ಬಾ ಅಂತ ಕೇಳ್ತಾನೆ.
ಜಲಗಾರ: ಕರ್ಮವಾರಾಧನೆ ಸೇವೆಯೇ ಪೂಜೆ, ನನ್ನ ಭಾಗಕ್ಕೆ ಪೊರಕೆ ಆರತಿ, ಗುಡಿಸುವುದೇ ನನ್ನ ದೇವರ ಪೂಜೆ. ನಿನ್ನ ದೇಗುಲದೆಡೆಗೆ ಹೋದೆನ್ನ ಕಂದನಂ ಬೈದಿರಿದು ನೂಕಿದರು, ಶಿವಗುಡಿಯ ಶಿವನು ಜೋಯಿಸರ ಶಿವನಂತೆ. ನನ್ನ ಶಿವನೀ ಮಣ್ಣಿನಲ್ಲಿಹನು, ನನ್ನ ಶಿವ ಕೊಳೆತ ಕಸದೊಳಗಿಹನು. ಕಪ್ಪುರದೊಳಿಲ್ಲ, ಮಂಗಳಾರತಿಯೊಳಿಲ್ಲ, ಹೂವುಗಳಿಲ್ಲ, ಯಾವೆಡೆಯೊಳಿ ಹನಿಹನೋ ಅವನಲ್ಲಿಯೇ ಇಹನು. ನನ್ನದೇ ದೇಗುಲ, ನನ್ನೊಲ್ಮೆಯದೇ ಪೂಜೆ, ನಾನೆಲ್ಲಿ ಭಕ್ತಿಯಂ ಕೈಮುಗಿವೆನೋ ಅಲ್ಲಿ ತಾನಿಹನು. ನಾನೆಲ್ಲಿ ಸತ್ಕರ್ಮವೆಸಗುವೆನೋ ಅಲ್ಲಿ ಮೈದೋರುವನು. ಶಿವಗುಡಿಯದೇನಗೇಕೆ, ನೀನೇನು ಶಿವಗುಡಿಗೆ ತೆರಳುತ್ತೀಹೆಯಾ ಅಂತ ಹೇಳಿ ರೈತ ಜಲಗಾರನನ್ನು ಕೇಳ್ತಾ ಇದ್ದಾನೆ. ರೈತ ಹೇಳ್ತಾನೆ, ಹೌದು, ಶಿವನ ನೋಡಲು ಗುಡಿಗೆ ಹೊರಟಿಹೆನು ದರ್ಶನಕ್ಕೆ, ಅದಕ್ಕಾಗಿ ಹಣ್ಕಾಯಿಗಳನ್ನೆಲ್ಲ ತಂದಿರುವೆ ನೋಡಿಲಿ. ಮತ್ತೆ ಜಲಗಾರ ಹೇಳ್ತಾನೆ, ಶಿವನ ಕಾಣಲು ನೀನು ಗುಡಿಗೆ ಹೋಗುವೇನು? ನಿನ್ನ ನೇಗಿಲಗೆರೆಯ ದಿವ್ಯ ದೇವಾಲಯದ ಶಿವನ ಕಾಣೆಯೇನು ನೀನು? ಉಳುವಾಗ ನೆಡುವಾಗ ಪೂಜೆ ಮಾಡುವೆ ನೀನು. ದೇಗುಲದ ಪೂಜಕನು ಬೈಗಿನಲ್ಲಿ ಬೆಳಗಿನಲ್ಲಿ ಪೂಜಿಸರೇನಂತೆ? ನಮ್ಮ ಜೀವವೇ ನಿತ್ಯ ಪೂಜೆ, ನಮ್ಮ ಕರ್ಮವೇ ನಿತ್ಯ ಯೋಗ. ರೈತನು ತನ್ನ ಪೂಜಾ ಸಾಮಗ್ರಿಗಳನ್ನ ಎತ್ಕೊಳ್ತಾನೆ. ಜಲಗಾರನೆಂದುದಿದು ವೇದ ನುಡಿಯಲ್ಲ, ತೆರಳು ನೇಗಿಲ ಯೋಗಿ ಶಿವನ ಪೂಜಿಸು ಹೋಗು. ಗುಡಿಸ್ತಾ ಇರ್ತಾನೆ. ಅವನಿಗೆ ಹೇಳ್ತಾನೆ, ನಾನು ಹೇಳಿದ್ದೆಲ್ಲ ನಿಜ ಅಂತ ತಿಳ್ಕೊಬೇಡ, ನೀನು ಹೋಗು ಶಿವನ ಪೂಜೆ ಮಾಡ್ಕೊಂಡು ಬರೋಗು ಅಂತ ಹೇಳಿ ಗುಡಿಸೋಕೆ ಮತ್ತೆ ಶುರು ಮಾಡ್ತಾನೆ. ಇಲ್ಲಿ ಜಲಗಾರ ಅವನು ಗುಡಿಸುವ ಅವನ ಕರ್ಮವನ್ನು, ಅವನ ಕೆಲಸವೇ ಭಗವಂತನನ್ನು ಕಾಣುವಂತಹ ಒಂದು ದಿವ್ಯವಾದ ಪಾತ್ರವನ್ನು ಕುವೆಂಪುರವರು ರಚಿಸಿದ್ದಾರೆ. ಮುಂದೆ ಜಲಗಾರ ಏನು ಹೇಳ್ತಾನೆ ರೈತನಿಗೆ ಅನ್ನೋದನ್ನು ನಾವು ಮುಂದಿನ ಮಾಲಿಕೆಯಲ್ಲಿ ನೋಡೋಣ. ನಮಸ್ಕಾರ.